Hi hello, welcome back Rida's Kitchen. ಇವತ್ತು ನೀವೆಲ್ಲರೂ ಕೂಡ ತುಂಬ ಕಾಯ್ತಿದ್ದೀರ ಅಂತ ನಂಗೆ ಗೊತ್ತು ಮದುವೆಯ ವ್ಲಾಗ್ ಹಾಕ್ಲಿಕ್ಕೆ. ಸೊ ಇವತ್ತು ನಾನು ನಿಮ್ಮ ಜೊತೆ ಮದುವೆಯ ವ್ಲಾಗ್ ಶೇರ್ ಮಾಡ್ತಾ ಇದ್ದೇನೆ. ಸೊ ವಿಡಿಯೋಗೆ ಹೋಗೋಣ, ಯಾವ ಥರ ಇದೆ ಇವತ್ತಿನ ವ್ಲಾಗ್ ಅಂತ ನೋಡುವ. ಹಾಗೆಯೇ ರಿದಾಸ್ ಕಿಚನ್ ಚಾನಲ್ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ವಿಡಿಯೋಗೆ ಹೋಗೋಣ. ನಾನು ಬೆಳಿಗ್ಗೆ ಪತ್ತಿರು ಪೌಡರಿಂದ ಇಲ್ಲಿ ಕಡುಬು ಮಾಡ್ತಿದ್ದೇನೆ ಆಯಿತಾ. ರುಬ್ಬಿ ಎಲ್ಲ ಮಾಡುವಾಗ ಲೇಟ್ ಆಗುತ್ತೆ ಅಂತ ಹೇಳಿ ನಾವಿಲ್ಲಿ ಪತ್ತಿರು ಪೌಡರಿಂದ ಕಡುಬು ಮಾಡ್ತಾ ಇರೋದು. ಹಾಗೆ ಬ್ರೇಕ್ಫಾಸ್ಟ್ ಎಲ್ಲ ತಿಂದ ನಂತರ ನಾವಿವಾಗ ಹಾಲಿಗೆ, ಮದುವೆ ಹಾಲಿಗೆ ಹೋಗ್ತಾ ಇದ್ದೇವೆ. ಮದುವೆ ಉಪ್ಪಿನಂಗಡಿ HM ಹಾಲಲ್ಲಿ ಆಯ್ತಾ ಮದುವೆ. ಸೊ ಹಾಗೆ ಎಲ್ಲರೂ ಕೂಡ ಹೋಗಿದ್ದಾರೆ. ನಾನು ಸ್ವಲ್ಪ ಲೇಟ್ ಆಯಿತು ಹೋಗುವಾಗ. ನಾನು ಸಿಸ್ ಇನ್ ಲಾ ಅವರ ಕಾರಲ್ಲಿ ಹೋಗ್ತಾ ಇರೋದು. ಹಾಗೆ ನೋಡಿ ರೀಚ್ ಆದ್ವಿ. ಎಲ್ಲರೂ ಫೋಟೋಸ್ ಎಲ್ಲ ತೆಗಿತಾ ಇದ್ದಾರೆ, ತುಂಬ ಜನ ಅಲ್ಲಿದ್ದಾರೆ ಹೊರಗಡೆ. ಹಾಗೆ ನಾನು ಕೂಡ ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೇನೆ ಆಯ್ತಾ. ಇಲ್ಲಿ ಹುಡುಗನ ಕಡೆಯಲ್ಲಿ ಇಲ್ಲಿ ಇವರು ಕೂಡ ಇಲ್ಲಿ ಫೋಟೋಸ್ ಎಲ್ಲ ತೆಗಿತಿದ್ದಾರೆ. ಹುಡುಗಿಯರಿಗೆ ಬೇರೆ, ಬಾಯ್ಸಿಗೆ ಬೇರೆ, ಗರ್ಲ್ಸಿಗೆ ಬೇರೆ ಸೆಕ್ಷನ್ ಆಯ್ತಾ. ಹಾಗೆ ನಾನಿವತ್ತು ಯೂಸ್ ಮಾಡಿದ್ದು ಔಟ್ಫಿಟ್ ನಂದು ಸಾರಿ ಆಯ್ತಾ. ನಾನಿಲ್ಲಿ ಕಾಂಚೀಪುರಂ ಸಾರಿ ಉಟ್ಟಿರೋದು. ಹಾಗೆ ನೆಕ್ಸ್ಟ್ ನಾನಿಲ್ಲಿ ಊಟಕ್ಕೆ ಹೋದೆ. ಊಟ ಇವತ್ತು ಗೀ ರೈಸ್, ಮಟನ್ ಕರಿ, ದಾಲ್, ಕಬಾಬ್, ಹಾಗೇನೆ ನೀರಾಯ್ತಾ. ಗೀ ರೈಸ್ ಆಯ್ತಾ ಮಾಡಿದ್ದು. ಹಾಗೆ ಊಟ ಎಲ್ಲ ಮಾಡಿದೆ. ಎಲ್ಲರೂ ಕೂಡ ಇಲ್ಲಿ ಊಟ ಮಾಡ್ತಿದ್ದಾರೆ. ನಾವೆಲ್ಲ ಫ್ಯಾಮಿಲಿ ಒಟ್ಟಿಗೆನೆ ಇಲ್ಲಿ ಊಟ ಮಾಡ್ತಾ ಇದ್ದೇವೆ. ಅಷ್ಟೊತ್ತಿಗೆ ನನ್ನ ಸಬ್ಸ್ಕ್ರೈಬರ್ ಒಬ್ರು ಸಿಕ್ಕಿದ್ರು ಆಯ್ತಾ.
Thanks ಅವ್ವ, thanks ಅವ್ವ. ഞാൻ കേട്ട് മനാണ്ടേ.
ನಾನು ಮುಂದೆಲ್ಲ ನೋಕೇನೆ ಫಸ್ಟಿಗೆ പിന്നെ ಅವ್ರು ಚೊಂದಿನ್ನಲ್ಲ ಹಾಕಿರೋ ಫಸ್ಟ್ ಅವಳೇ ಚೊಂದ್ರ പിന്നെ ಒಕ್ಕ ಸ್ಟಾರ್ಟ್.
ಒಕ್ಕ.
ಸೌತ್ ಮೊದಲು ನೋಕೇನು.
ಒಕ್ಕ ಮಾಷಾ.
ನನಗೆ ತುಂಬ ಖುಷಿ ಆಯಿತು ನನ್ನ ಸಬ್ಸ್ಕ್ರೈಬರ್ಸ್ ನನ್ನ ಜೊತೆ ಮಾತಾಡಿದ್ದು. ಹಾಗೆಯೇ ಇಲ್ಲಿ ನೋಡಿ, ಇದು ನಾನು ಇಟ್ಟಿರುವಂಥ ಮೆಹಂದಿ ಆಯಿತಾ. ಅವರೆಲ್ಲ ಕೈ ತೋರಿಸ್ತಿದ್ದಾರಲ್ಲ, ಇದು ತುಂಬ ಮಂದಿಗೆ ಇಟ್ಟಿದ್ದೇನೆ ಮೆಹಂದಿ. ಲಾಸ್ಟ್ ನಿಮಗೆ ಸುಸ್ತಾಗಿ ಹೋಯ್ತು ಮೆಹಂದಿ ಇಟ್ಟೆ. ಹಾಗೆ ನೋಡಿ ಇವಾಗ ಫೈನಲ್ಗೆ ಬೀಟ್ ಅಂತ ಹೇಳ್ತೇವೆ ನಮ್ಮ ಕಡೆ. ಹುಡುಗ ಒಂದು ಸೈಡ್, ನಮ್ಮ ಹುಡುಗಿ ಸೈಡ್ಗೆ ಬರೋದು ಹಾರೆಲ್ಲ ಚೇಂಜ್ ಮಾಡಲಿಕ್ಕೆಲ್ಲ. ಅದು ತುಂಬ ಶಾಸ್ತ್ರ ಇದೆ. ನಾನು ನನ್ನ ಕಸಿನ್ ಇದು ಮದುವೆಯದ್ದು ವ್ಲಾಗ್ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದಲ್ಲ ಲಾಸ್ಟ್ ವಿಡಿಯೋದಲ್ಲಿ. ತುಂಬ ವ್ಯೂಸ್ ಇತ್ತು ಆಯಿತಾ, ತುಂಬ ಕಾಮೆಂಟ್ಸ್ ಎಲ್ಲ ಇತ್ತು. ನಂಗೆ ತುಂಬ ಖುಷಿ ಆಯಿತು, ಒಳ್ಳೆ ರೀಚ್ ಆಗಿತ್ತು ಆ ವಿಡಿಯೋ. ಅದು ಕೂಡ ಡೀಟೇಲಾಗಿ ನಾನು ನಿಮ್ಮ ಜೊತೆ ತೋರಿಸ್ತೇನೆ ಆಯಿತಾ. ಅದಾದರೆ ನಾನು ಬ್ಲರ್ ಮಾಡಿಲ್ಲ ಈ ವಿಡಿಯೋ, ಆದರೆ ನಾನು ಬ್ಲರ್ ಮಾಡಬೇಕಾಗುತ್ತೆ. ಇಲ್ಲಿ ಕೆಲವರಿಗೆ ಇಷ್ಟ ಆಗೋದಿಲ್ಲ, ಸೊ ಹಾಗಾಗಿ ಫೇಸ್ ಎಲ್ಲ ತೋರಿಸೋದು. ಹಾಗಾಗಿ ನಾನು ಅದನ್ನು ಬ್ಲರ್ ಮಾಡಿದೆ. ನನ್ನ ಕಸಿನ್ ವಿಡಿಯೋದಲ್ಲಿ ನಿಮಗೆ ಡೀಟೇಲ್ ನಮ್ಮ ಮದುವೆ ಯಾವ ಥರದಿಂದ ನಿಮ್ಮ ಜೊತೆ ತೋರಿಸ್ತಿದ್ದೇನೆ. ಹಾಗೆ ನೋಡಿ, ನಾನಿಲ್ಲಿ ನಂದು ಔಟ್ಫಿಟ್ ಇಲ್ಲಿ ಕಾಂಚೀಪುರಂ ಸಾರಿ ಅಂತ ಹೇಳಿದ್ದೆ.
ಮಗಳಿಗೆ ನಾನಿಲ್ಲಿ ಮನೆ ಒಕ್ಲಿಗೆ ಸ್ಟಿಚ್ ಮಾಡಿಸಿರುವಂಥ ಸೆರಾರ ಡ್ರೆಸ್ ಹಾಕಿದ್ದೆ ಆಯ್ತಾ. ನಾವು ಡ್ರೆಸ್ ಕೂಡ ಮಾಡಿದ್ದು, ಅದ್ರ ಶಾರ್ಟ್ಸ್ ನಾನು ಅಪ್ಲೋಡ್ ಮಾಡಿದ್ದೇನೆ ಆಯ್ತಾ, ನೋಡಿದವ್ರು ನೋಡಿ. ಹಾಗೆ ನೋಡಿ, ಮದುವೆ ಎಲ್ಲ ಫಿನಿಶ್ ಆಯ್ತು. ಇವಾಗ ಎಲ್ರಿಗೂ ಕೂಡ ಕೈ ಕೊಟ್ಟು ಮದುಮಗಳು ನಮ್ಮನ್ನು ಬಿಟ್ಟು ಗಂಡನ ಮನೆಗೆ ಹೋಗೋದು ಅದೆಲ್ಲ ನೋಡಿ. ಹಾಗೆ ಮದುಮಗಳು ಹೋದ್ಲಾಯ್ತಾ ಗಂಡನ ಮನೆಗೆ. ಹಾಗೆ ನಮ್ಮ ಮದುವೆ ಇಲ್ಲಿಗೆ ಫಿನಿಶ್ ಆಗುತ್ತೆ. ನಾವು ಕೂಡ ನಮ್ಮ ನಮ್ಮ ಮನೆಗೆ ಇಲ್ಲಿ ಹೊರಡ್ಲಿಕ್ಕೆ ರೆಡಿ ಆದ್ವಿ. ಇಲ್ಲಿ ನಾನಿವಾಗ ನನ್ನ ಮನೆಗೇನೆ ಹೋಗ್ತಾ ಇರೋದು. ಕೆಲವೊಬ್ರು ಮದುವೆ ಮನೆಗೇನೆ ಹೋದ್ರು, ನಾನಿಲ್ಲಿ ನನ್ನ ಮನೆಗೇನೆ ಹೋಗ್ತಾ ಇದ್ದೇನೆ. ಅಂದ್ರೆ ಸಾರಿ ಹಾಕಿದ್ರಿಂದ ಸ್ವಲ್ಪ ಇರಿಟೇಟ್ ಆಗ್ತಿತ್ತು. ಅದನ್ನೆಲ್ಲ ಇವಾಗ ಚೇಂಜ್ ಮಾಡಿ ಇನ್ನು ಮದುವೆ ಮನೆಗೆ ಒಂದು ಸಂಜೆ ಹೊತ್ತಲ್ಲಿ ಹೋಗುವ ಅಂತ ಹೇಳಿ ನಾನು ಸೀದಾ ಮನೆಗೆ ಹೋದೆ. ಹಾಗೆ ನಾನು ರಾತ್ರಿ ಹೊತ್ತು ಒಂದು 7 ಗಂಟೆ ಆಗುವಾಗ ರಿಟರ್ನ್ ಮದುವೆ ಮನೆಗೆ ಹೋಗ್ತಾ ಇದ್ದೇನೆ. ಇಲ್ಲಿ ನೋಡಿ ಮೀನೆಲ್ಲ ಹಿಡಿತಾ ಇದ್ದಾರೆ. ನಂಗೆ ಶಾಕ್ ಆಯ್ತು, ನಂಗೆ ಗೊತ್ತಿರ್ಲಿಲ್ಲ ಮೀನೆಲ್ಲ ಹಿಡಿತಿದ್ದಾರೆ ಅಂತ ಹೇಳಿ. ಒಬ್ಬರು ಹೊಳೆಯಲ್ಲಿ ಆಯ್ತಾ. ಒಂದು 7 ಗಂಟೆ ಅಷ್ಟೊತ್ತಿಗೆ ನಾನು ರಿಟರ್ನ್ ಹೋಗ್ತಾ ಇದ್ದೇನೆ ಮದುವೆ ಮನೆಗೆ. ಎಲ್ಲರೂ ಕೂಡ ಅಲ್ಲೇ ಇದ್ದಾರೆ. ನಾನು ಮಾತ್ರ ಸ್ವಲ್ಪ ಬೈಕಲ್ಲಿ ಲಾಸ್ಟಿಗೆ ಹೋದದ್ದು, ಅಂದ್ರೆ ಡ್ರೆಸ್ ಎಲ್ಲ ಚೇಂಜ್ ಮಾಡುವ ಅಂತೇಳಿ. ಹಾಗೆ ನಾನು ಮದುವೆ ಅವತ್ತು ಹಾಕಿದ್ದೆಲ್ಲ ಜುವೆಲ್ ಅದೆಲ್ಲ ರೆಂಟಿಗೆ ತಗೊಂಡದ್ದು ಆಯ್ತಾ. 916 ಎಲ್ಲ ಎಲ್ಲವೂ ಕೂಡ ರೆಂಟಿಗೆ, ಅಂದ್ರೆ ಲಾಂಗ್ ಸರ ಇದೆಯಲ್ಲ ಅದು ರೆಂಟಿಗೆ ತಗೊಂಡದ್ದು. ಮತ್ತೆ ನಡುಪಟ್ಟಿ ಮತ್ತೆ ತಳಿ ಸಿಂಗಾರ ಚೋಕರ್ ಎಲ್ಲ ನಂದು ಕಸಿನ್ ಇದ್ದಾಯ್ತಾ. ಹಾಗೆ ನೋಡಿ ಇಲ್ಲಿ ಮದುವೆ ಮನೆಯಲ್ಲಿ ಊಟ ಎಲ್ಲ ಆದ ನಂತರ ಇಲ್ಲಿ ಗೇಮ್ ಎಲ್ಲ ಆಡ್ತಾ ಇದ್ದಾರೆ ಇವರ ಕಸಿನ್ಸ್ ಎಲ್ಲ ಸೇರಿ. ಏನ್ ಗೊತ್ತಾ, ಇವರೆಲ್ಲ ಕಸಿನ್ಸ್ ಎಲ್ಲ ತುಂಬಾ ಕ್ಲೋಸ್ ಆಯ್ತಾ, ನೋಡ್ಲಿಕ್ಕೆ ತುಂಬಾ ಖುಷಿ ಆಗೋದು, ತುಂಬಾ ಎಂಜಾಯ್ ಮಾಡ್ತಾರೆ. ಹಾಗೆ ತುಂಬಾ ಕಸಿನ್ಸಿಗೋಸ್ಕರ ಟೈಮ್ ಸ್ಪೆಂಡ್ ಮಾಡ್ತಾರೆ. ನಂಗೆಲ್ಲ ನೋಡುವಾಗ ಇವ್ರದ್ದೆಲ್ಲ ಖುಷಿ ಆಗೋದು, ನಮ್ಮಲ್ಲಿ ಎಲ್ಲ ಹಾಗೆ ಇಲ್ಲ ಅಂತ ಹೇಳಿ. ಫ್ರೆಂಡ್ಲಿ ಆಗಿರ್ತಾರೆ, ನೋಡಿದಷ್ಟು ಸಾಕಾಗಲ್ಲ. ಇಲ್ಲಿ ನಾನು ಅವರದ್ದೆಲ್ಲ ಬ್ಲರ್ ಮಾಡಿದೆ ಆಯ್ತಾ. ಇಲ್ಲಿ ಕೆಲವೊಬ್ಬರಿಗೆ ಆಗಲ್ಲ ವಿಡಿಯೋ ಮಾಡೋದು, ಮತ್ತೆ ಗರ್ಲ್ಸ್ ಎಲ್ಲ ಇರುವಾಗ ಸೇಫ್ ಅಲ್ಲಲ್ಲ, ಸೊ ಹಾಗಾಗಿ ನಾನು ಬ್ಲರ್ ಮಾಡಿದ್ದು. ಹಾಗೆ ನೋಡಿ ಮಧ್ಯದಲ್ಲಿ ಅವರ ಆಟ ನೋಡ್ತಾ ಇರುವಾಗ ಇಲ್ಲಿ ನಮಗೆ ಸ್ವೀಟ್ ಕೂಡ ಕೊಟ್ಟರು, ಜಿಲೇಬಿ. ಅದನ್ನೆಲ್ಲ ತಿನ್ಕೊಂಡು ಕೂತ್ಕೊಂಡೆ, ಸ್ವಲ್ಪ ಹಸಿವು ಕೂಡ ಇತ್ತು. ಹಾಗೆ ಮತ್ತೊಂದು ಇಲ್ಲಿ ಪ್ಲಾನ್ ಅಂತ ಹೇಳಿದ್ರೆ ನೈಟ್ ಔಟಿಂಗ್ ಹೋಗೋದಂತೇಳಿ, ರಾತ್ರಿ ಹೊತ್ತು ಔಟಿಂಗ್ ಹೋಗೋದಂತ ಅದರ ಪ್ಲಾನ್ ಕೂಡ ಇತ್ತಿಲ್ಲಿ. ಹಾಗೆ ನಾವು ನೋಡಿ ಇಲ್ಲಿ ನೈಟ್ ಔಟ್ ಹೋಗ್ಲಿಕ್ಕೆ ರೆಡಿ ಆದ್ವಿ ಆಯ್ತಾ. ಒಂದು 11, 11:30 ಗಂಟೆ ಅಷ್ಟೊತ್ತಿಗೆ ನಾವಿಲ್ಲಿ ಹೋಗ್ತಾ ಇರೋದು. ಎಲ್ಲ ಫ್ಯಾಮಿಲಿ ಎಲ್ಲ ಇದ್ದೇವೆ, ಒಂದು 30 ಜನ ಏನೋ ಇದ್ದೇವೆ, 30-35 ಜನ ಅಂತೂ ಇದ್ದೇವೆ. ನಾವು TTಯಲ್ಲಿ ಹೋಗ್ತಾ ಇರೋದು ಗಾಡಿಯಲ್ಲಿ. ಎಲ್ರು ಕೂಡ ಇಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೇವೆ, ಗಾಡಿಗೋಸ್ಕರ ನಾವಿಲ್ಲಿ ವೈಟ್ ಮಾಡ್ತಾ ಇದ್ದೇವೆ. ವೈಟ್ ಮಾಡ್ತಾ ಇರುವಾಗ ಅಷ್ಟೊತ್ತಿಗೆ ಗಾಡಿ ಕೂಡ ಬಂತಾಯ್ತಾ. ನೋಡಿ ಇಲ್ಲಿ ಗಾಡಿ ಬಂತು. ನಾವು ಹಾಗೆ ಗಾಡಿಗೆ ಹತ್ಲಿಕ್ಕೆ ಹೋದ್ವಿ ಆಯ್ತಾ. ಇಲ್ಲಿ ಕಸಿನ್ಸ್ ಅಂದ್ರೆ ನಾವು ಸೊಸೆಯಂದಿರು, ಅಂದ್ರೆ ಹಸ್ಬೆಂಡ್ ಇದ್ದು ಅಕ್ಕನ ಮಕ್ಕಳು, ತಂಗಿ ಮಕ್ಕಳು ಹಾಗೆಲ್ಲ ಅವರೆಲ್ಲ ಕಸಿನ್ಸ್ ಅಲ್ಲ, ಹಾಗೆ ನಾನು ಕಸಿನ್ಸ್ ಅಂತ ಹೇಳಿದೆ ಆಯ್ತಾ. ನಾವು ಮದುವೆಯಾಗಿ ಬಂದಿರುವಂತ ಸೊಸೆಂದಿರಾಯ್ತಾ.
ಆದ್ರೂ ಕೂಡ ನಾವು ಅವ್ರ ಜೊತೆನೆ ಜಾಸ್ತಿಯಾಗಿ ಇರ್ತೇವೆ, ಎಂಜಾಯ್ ಮಾಡ್ಕೊಂಡಿರ್ತೇವೆ. ನಮ್ಮ ಏಜ್ ಅವರೇ ಇರುದು. ಹಾಗಾಗಿ ನಮ್ಮ ಏಜ್ ಅವ್ರು, ನಮ್ಗಿಂತ ದೊಡ್ಡವರು ಇದ್ದಾರೆ, ಸಣ್ಣವರು ಇದ್ದಾರೆ, ನಮ್ಮ ಏಜಲ್ಲಿರುವವರು ಕೂಡ ಇದ್ದಾರೆ. ಹಾಗಾಗಿ ನಾವು ಅವ್ರ ಜೊತೆ ಜಾಸ್ತಿಯಾಗಿ ಟೈಮ್ ಸ್ಪೆಂಡ್ ಮಾಡ್ತೇವೆ. ಹಾಗೆ ನೋಡಿ, ನಾವು ಒಂದ್ ಕಡೆ ಬಂದ್ವಿ ಕಾಫಿ ಕುಡಿಲಿಕ್ಕೆ ಅಂತೇಳಿ ಒಂದ್ ಕಡೆ ನಿಲ್ಲಿಸಿದ್ರು. ನೈಟ್ ಔಟಿಂಗ್ ಅಂದ್ರೆ ಒಂದು ಕಾಫಿ ಕುಡಿಯುವ ಹಾಗೆ ಪ್ಲಾನ್ ಅಲ್ಲೇ ಬಂದಿರೋದಾಯ್ತಾ ಫ್ಯಾಮಿಲಿ ಎಲ್ಲ. ಇವಾಗ ಮದ್ವೆ ಅವತ್ತೆಲ್ಲ ತುಂಬಾ ಜನ ಒಟ್ಟಿಗೆ ಆಗಿ ಇರ್ತೇವೆ, ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡ್ತೇವೆ. ಸೊ ಹಾಗಾಗಿ ಇದೆಲ್ಲ ಒಂದು ಮೆಮೊರಿ ಅಲ್ವಾ, ಅಂದ್ರೆ ಎಂಜಾಯ್ ಅಲ್ಲ. ಸೊ ಹಾಗಾಗಿ ನಾವಿಲ್ಲಿ ಬಂದಿರೋದು. ಅಲ್ಲಿ ನಾವು ಕಾಫಿ ಎಲ್ಲ ಆರ್ಡರ್ ಮಾಡಿದ್ವಿ ಆಯ್ತಾ. ಹಾರ್ಲಿಕ್ಸ್ ಕಾಫಿ, ಹಾಗೇನೆ ಚಾ, ಕನ್ನ ಚಾ ಎಲ್ಲ ಕೂಡ ಇತ್ತು. ನಾನಿಲ್ಲಿ ಕನ್ನ ಚಾ ಆಯ್ತಾ ಆರ್ಡರ್ ಮಾಡಿದ್ದು. ಚಾ ಆಗ್ಬೋದಾ ಅಂತ ಇದೆ. ಅಂದ್ರೆ ಮದ್ವೆ ರಶ್ ಅಲ್ಲಿ, ಮೆಹಂದಿ ರಶ್ ಅಲ್ಲಿ ಎಲ್ಲವೂ ರಶ್ ರಶ್ ಆಗ್ತಿತ್ತ. ತಲೆ ಕೂಡ ನೋಯ್ತಾ ಇತ್ತು, ನಿದ್ದೆ ಕೂಡ ಸರಿಯಾಗಿ ಬರ್ತಾ ಇರ್ಲಿಲ್ಲ. ಅಂದ್ರೆ ಮದ್ವೆ ರಶ್ ಅಲ್ಲಿ ಇವ್ರದ್ದೇ ಈ ಜೋಶಲ್ಲಿರುವಾಗ ನಿದ್ದೆ ಕೂಡ ಯಾರಿಗೂ ಕೂಡ ಬರುದಿಲ್ಲ ಅಲ್ಲ. ಎಂಜಾಯ್ ಮಾಡೋದು ಅದೊಂದೇ ತಲೆಯಲ್ಲಿರುತ್ತೆ. ಹಾಗೆ ನೋಡಿ, ಇಲ್ಲಿ ನಾವಿಲ್ಲಿ ಕಾಫಿ ಚಾ ಎಲ್ಲ ಕುಡಿತಾ ಇದ್ದೇವೆ. ಅದನ್ನ ನೋಡಿ ಅಲ್ಲಿ ಪ್ರಾಣಿ ಕೂಡ ಇರುತ್ತೆ ಆಯ್ತಾ. ಪಾಪ ನೋಡುವಾಗ ತುಂಬಾ ಕ್ಯೂಟ್ ಇತ್ತು, ನೋಡುವಾಗ ತುಂಬಾ ಬೇಸರ ಆಗುತ್ತೆ ಆಯ್ತಾ. ಕಾಲೆಲ್ಲ ನೋವಿತ್ತು, ಅಂದ್ರೆ ವೆಹಿಕಲ್ ನಡಿಗೆಲ್ಲ ಬೀಳೋದಾಗಿರ್ಬೋದು. ನೋಡುವಾಗ ತುಂಬಾ ಬೇಸರ ಆಗುದಾಯ್ತಾ ಪಾಪ ಪ್ರಾಣಿ ಎಲ್ಲ ಹೀಗೆ ನೋಡುವಾಗ. ಹಾಗೆ ನಾನು ಸ್ವಲ್ಪ ರೀಲ್ಸ್ ಎಲ್ಲ ಮಾಡ್ಲಿಕ್ಕೆ ಸ್ವಲ್ಪ ಹಿಜಾಬಲ್ಲಿ ಸ್ವಲ್ಪ ಫೋಸಸ್ ಎಲ್ಲ ಕೊಡ್ಲಿಕ್ಕೆ ನಿಂತೆ. ರಾತ್ರಿ ಆದ್ರಿಂದ ಏನೋ ಒಂಥರ ಏನಾದ್ರೂ ಅನ್ಕೊಳ್ಬೋದು ಅಂತೇಳಿ ನಾನು ಜಾಸ್ತಿಯಾಗಿ ವಿಡಿಯೋ ಎಲ್ಲ ಮಾಡ್ಲಿಕ್ಕೆ ಹೋಗಿಲ್ಲ. ಎಲ್ರು ಕೂಡ ನೋಡ್ತಾ ಇದ್ರಲ್ಲ, ಸೊ ಹಾಗಾಗಿ ಅಷ್ಟೊತ್ತಿಗೆ ಫ್ರೆಂಚ್ ಫ್ರೈಸ್ ಕೂಡ ಅಲ್ಲಿ ಆರ್ಡರ್ ಮಾಡಿದ್ದು ಅಂತ ಇದೆ. ಎಲ್ರು ಕೂಡ ಸಿಕ್ಕಿದ್ದು ಚಾನ್ಸ್ ಅಂತೇಳಿ. ಮಿಡ್ ನೈಟ್ ಅಲ್ಲ, ಹಸಿವು ಕೂಡ ಜಾಸ್ತಿ ಇತ್ತು. ಸೊ ಇವತ್ತಿನ ವ್ಲಾಗ್ ಇಷ್ಟೇನೆ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬರ್ತೇನೆ.